ಕೊಟ್ಟೋದ್ರು ಅವ್ರೇನು ಕರ್ಸಿಲ್ಲ, ನೀವು ಏನು ಮಾಡಿಲ್ಲ, ಹೀರೋಯಿನ್ನ ಏನು ಕತೆ ಮಾಡ್ತಾ ಇರೋದು ನಿಮ್ಮ ಪ್ರಮೋಷನ್?
ಸರ್, ಆ್ಯಕ್ಚುಲಿ ನಾನು ಊರಲ್ಲಿ ಇರಲಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರಾದ ಸಾರಾ ಗೋವಿಂದ ಅವರು, Nagshekar ಕಂಪ್ಲೀಟ್ ಅಲ್ಲ,
Nagshekar ಅವ್ರು ಮತ್ತೆ ಇನ್ನೊಬ್ರು ನಿರ್ಮಾಪಕರು ವಿಜಯಲಕ್ಷ್ಮಿ ಅವರು ಇದ್ದಾರಲ್ಲ ಸರ್, ಅದು ಆಗ್ಲೇ 2 ತಿಂಗಳು ಆಗಿದೆ ಅಂತ ಕಂಪ್ಲೇಂಟ್ ಬಂತು ಸರ್.
ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಸರ್. ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ ಅವರು ಹೇಳಿದ್ದಾರೆ. ಈಗ ನಮ್ಮ Nagshekar ಅವ್ರದ್ದು, ಅವ್ರು ಏನೇನೋ ಹೇಳಿಕೆಯಲ್ಲಿ ಕೊಟ್ಕೊತಾ ಇದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ. ನಮ್ಗೆ ಇಷ್ಟುವರೆಗೂ ನಮ್ಮ ಸಂಪರ್ಕಕ್ಕೆ ಬಂದೇ ಇಲ್ಲ ಅಮ್ಮ. ನಾವು ಸುಮಾರು ಸಲ ದೂರವಾಣಿ ಮುಖಾಂತರ ಪ್ರಯತ್ನ ಪಡ್ತಾಯಿದ್ವಿ, ಅವರು ನಮ್ಗೆ ಸಿಕ್ಕಿಲ್ಲ. ಆದರೆ ನಾವು ಯಾವುದೇ ರೀತಿ ಅವ್ರಿಗೆ ನಾವು ಮೋಸ ಮಾಡಿಲ್ಲ. ನಾವು ಕರೆದಾಗೆಲ್ಲ ಬಂದಿದ್ದೀವಿ ಅನ್ನೋ ಹೇಳಿಕೆಗೆಲ್ಲ ಕೊಟ್ಕೊಂಡಿದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ. ನಾವು ಊರಲ್ಲಿ ಇಲ್ಲ ಸರ್, ಇವತ್ತು ಬಂದಿದ್ದೀನಿ. ಆ ಫೋನ್ ಮುಖಾಂತರ ಚರ್ಚೆ ಮಾಡ್ತೀವಿ ಸರ್ ಅವ್ರು.
ಅಲ್ಲ, ಈಗ ಅವರು ಹೇಳಿದಾರಲ್ಲ, ನಾನು ಮೊದಲೆಲ್ಲ ಸಿನಿಮಾ ರಿಲೀಸ್ ಆದಾಗ ಬಂದಿದ್ದೀನಿ ಪ್ರಮೋಷನ್ಗೆ, ಅವ್ರು ಮಾತಾಡಿರೋದು ನಂಗೆ ಹರ್ಟ್ ಆಗಿದೆ, ಸೊ ಹಾಗಾಗಿ ನಾನು ಬರೋಕ್ಕಾಗಿಲ್ಲ, ಬೇರೆ ಸಿನಿಮಾ ಶೂಟಿಂಗಲ್ಲಿ ಇದ್ದೀನಿ ಅನ್ನೋಂಥ ರೀಸನ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ರಿಲೀಸ್ ಆದ್ರೆ ಓಕೆ, ರೀ ರಿಲೀಸ್ ಆಗಿತ್ತೆ, ಹಾಗಾಗಿ ಬರೋಕ್ಕಾಗಿಲ್ಲ ಅಂತಾರೆ. ಇದನ್ನ ಹೆಂಗೆ ಕನ್ಸಿಡರ್
ಇಲ್ಲ, ಹಾಗೇನಿಲ್ಲ ಸರ್. ಒಂದು ಸಿನಿಮಾ ಓಡಲೇಬೇಕಂದ್ರೆ ಅವರು ರಿಲೀಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದನ್ನು ಚೆನ್ನಾಗಿ ಹೋಗ್ಬೇಕಾದ್ರೆ ಸಪೋರ್ಟ್ ಮಾಡಿಕೊಡೋದು ನಮ್ಮ ಧರ್ಮ ಸರ್. ಅದು ಮಾಡಲೇಬೇಕು. ನೀವು ಅಲ್ಲಿ ಯಾಕೆ ಹಿಂಗೆ ಮಾಡೋಕೆ ಹೋಗಿದ್ರಿ, ಹೆಸ್ರು ಗಳಿಸಿದ್ರಿ, ಹಣ ಗಳಿಸಿದ್ರಿ ಅಲ್ವಾ, ಯಾಕೆ ಇವಾಗ ತಾತ್ಸಾರ ಮಾಡ್ತೀರಿ? ಬನ್ನಿ ಒಂದ್ಸಲ ಬಂದು ಅವ್ರ ಜೊತೆಗೆ ಕೈ ಜೋಡಿಸಿ, ತಪ್ಪೇನಿದೆ? ನಾವೇನಾರು ಕಳ್ಕೊಳ್ತೀವಿ ಅದರಲ್ಲಿ? ಏನಿಲ್ಲ ಸರ್.
ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಚೇಂಬರ್ಗೆ ಬರ್ತಾರೆ ಅಂತೀರಾ ಸರ್?
ಅಟ್ಲೀಸ್ಟ್ ಮಾತೃ ಸಂಸ್ಥೆಯಾದ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ದೂರವಾಣಿ ಕರೆ ಹೋದಾಗ ಅದಕ್ಕೆ ಸ್ಪಂದಿಸಬೇಕು ಅವರು. ಯಾರೋ PAಗಳ ಹತ್ರ ಮಾತಾಡಿಸೋದು, ನಾನು ಏನು ದೊಡ್ಡ ದೊಡ್ಡ ನಾಯಕ ನಟರೆಲ್ಲ ಇದ್ದಾರೆ, ಎಷ್ಟು ನಮ್ಗೆ ನಿರ್ಮಾಪಕರ ಅನ್ನದಾತರ ಅಂತ ಅಂದವರು ಎಲ್ಲ ಇದ್ದಾರೆ.
ಸರ್, ಚೇಂಬರ್ ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಹೇಳೋರು ಇನ್ ಚೇಂಬರ್ಗೆ ಬರ್ತಾರ ಅಂತ ಅನ್ಕೊಂಡಿದ್ದೀರಾ ನೀವು?
ಅಂಥದ್ರಲ್ಲಿ ಯಾರು ಸರ್ ದೇವರೇ ಬಂದರೆ ಗೆಲ್ಲಲ್ಲ ಅಂದಿದ್ದು?
ರಚಿತಾ ರಾಮ್ ಅವರು.
ಇಲ್ಲ ಇಲ್ಲ ಸರ್, ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಇರಲಿ ಸರ್, ಅವ್ರ ಅನಿಸಿಕೆ ಅದೇ ಇರ್ಬೋದು. ದೇವರೇ ಬರ್ಬೇಕು ಅದಕ್ಕೆ. ಅವ್ರು ಯಾಕೆ ಸರ್?
ಅಲ್ಲ, ನೀವೇ ಹೇಳಿದ್ರಲ್ಲ ಈಗ ನಾವು ಸಾಕಷ್ಟು ಸಲ ಫೋನ್ ಮಾಡ್ತೀವಿ.
ಇಲ್ಲ ಇಲ್ಲ, ಅವರು ಕ್ಷಮಾಪಣೆ ಕೇಳ್ತಾರೆ ಅಂತ ನಾನು ಯಾವತ್ತೂ ಅಂದಿಲ್ಲ ಸರ್. ನಮಗೆ ಸ್ಪಂದಿಸಬೇಕು, ನಮ್ಮ ನಿರ್ಮಾಪಕರಿಗಾಗ್ಬೋದು, ಡೈರೆಕ್ಟ್ರಿಗಾಗ್ಬೋದು. ಸಮಯ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾಯಕ ನಟರು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಯಾವಾಗ ಬಗೆಹರುತ್ತೆ ಸರ್ ಆ ಸಮಸ್ಯೆ? ಸಮಸ್ಯೆ ಯಾಕೆ ತಡೆಗೋದು? ಯಾಕೆ ಸಿನಿಮಾನೇ ಹೋಗ್ಬಿಡುತ್ತಿಲ್ಲ ಅಂದ್ರೆ.
ಹೌದು ಹೌದು ಹೌದು, ನೋಡೋಣ ಸರ್. ಈಗ ನಾನು ದೂರವಾಣಿ ಸಂಪರ್ಕ ಮಾಡ್ತೀನಿ, ಸಿಕ್ಕಿದಾಗ ನಾನು ಅಮ್ಮನಿಗೆ ತಿಳಿ ಹೇಳ್ತೀನಿ sir.
Okay sir.
Okay, thank you sir, thank you.